Agni, forever on fire.
ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಜಯ ಗಳಿಸಿದೆ. ವಿಪಕ್ಷಗಳ ಆರೋಪಕ್ಕೆ ಸಿಕ್ತು ಬ್ರಹ್ಮಾಸ್ತ್ರ. ವಿಪಕ್ಷಗಳನ್ನ ಕಟ್ಟಿಹಾಕೋಕೆ ಸಿದ್ಧವಾದ ಆಡಳಿತ ಪಕ್ಷ ಕಾಂಗ್ರೆಸ್. ಜನ ನಮ್ಮ ಪರ ಇದ್ದಾರೆ ಅಂತ ಬಿಂಬಿಸೋಕೆ ಕೈಪಾಳಿಗ ಸಜ್ಜಾಗಿದೆ. ಹಲವು ಆರೋಪ ಮಾಡಿ ಮುಜುಗರಕ್ಕೆ ಈಡು ಮಾಡಿದ್ದ ಮೈತ್ರಿ ನಾಯಕರು ಆರೋಪಗಳಿಗೆ ಬೈ ಎಲೆಕ್ಷನ್ ರಿಸಲ್ಟ್ನಿಂದ ಈಗ ಉತ್ತರ ನೀಡಿದ ಕಾಂಗ್ರೆಸ್. ವಾಲ್ಮೀಕಿ, ಮುಡಾ ಗ್ಯಾರಂಟಿ ಯೋಜನೆ, ವಕ್ಫ್ ಭೂ ವಿವಾದಕ್ಕೆ ತಿರುಗೇಟು ಕೊಡಲಾಗಿದೆ. ಮುಡಾ ಕೇಸ್ ವಿಚಾರವಾಗಿ ಮೈಸೂರು ಚಲುವನ್ನ ಮಾಡಿದ್ದಕ್ಕೆ ಟಕ್ಕರ್ ಕೊಡ್ಲಿಕ್ಕೆ ಇದೊಂದು ಪ್ಲಾನ್ ಕೂಡ ಆಗಿದೆ. ನೋಡಿ, ಗ್ಯಾರಂಟಿ ಯೋಜನೆಗಳು ಹಳ್ಳ ಹಿಡಿದು ಗ್ಯಾರಂಟಿ ಯೋಜನೆಗಳನ್ನು ಮುಗಿಸ್ಬಿಡ್ತಾರಂತೆ, ಗ್ಯಾರಂಟಿ ಯೋಜನೆಗಳು ಇನ್ನ ಆಗಲ್ಲಂತೆ, ಈ ಥರದ ವಿಚಾರಗಳನ್ನೆಲ್ಲ ಬಿಜೆಪಿ ಹೋದಲ್ಲಿ ಬಂದಲ್ಲಿ ಪ್ರಚಾರವನ್ನ ಮಾಡ್ತಾ ಇತ್ತು. ಮುಡಾ ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆ ಕೊಡಬೇಕು, ಈ ಸರ್ಕಾರ ಪತನ ಆಗತ್ತೆ ಅಂತ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಕ್ಫ್ ವಿಚಾರದಲ್ಲೂ ಕೂಡ ಬಿಜೆಪಿ ರಾಜಕೀಯವನ್ನ ಮಾಡ್ತಾ ಇದೆ ಅನ್ನುವಂಥ ವಿಚಾರವನ್ನ ಕಾಂಗ್ರೆಸ್ನ ನಾಯಕರುಗಳು ಹೇಳ್ತಾ ಇದ್ರು. ಸೊ ಇದೆಲ್ಲದರ ನಡುವೆ ಬೈ ಎಲೆಕ್ಷನ್ ಬಂದಿದ್ರಿಂದ ಬೈ ಎಲೆಕ್ಷನ್ ರಿಸಲ್ಟ್ ರಿಸಲ್ಟೇ ಹೇಳತ್ತೆ ಈಗ ರಾಜ್ಯದ ಜನತೆಯ ಮೂಡ್ ಯಾರ ಪರವಾಗಿ ಇದೆ ಅನ್ನೋದನ್ನ ಅಂತ ಲೆಕ್ಕಾಚಾರ ಹಾಕಿಕೊಳ್ಳಲಾಗಿತ್ತು. ಆದರೆ ಲೆಕ್ಕಾಚಾರಗಳು ತಲೆ ಕೆಳಗಾಗಿದೆ. ಮೂರೂ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ಸೇ ಬಂದಿರೋದ್ರಿಂದ ಕಾಂಗ್ರೆಸ್ನವರಿಗೆ ಇದೊಂದು ಆನೆ ಬಲ ಬಂದಂತಾಗಿದೆ. ನೀವೇನೇ ಹೋರಾಟ ಮಾಡಿದ್ರು, ನೀವೇನೇ ಆರೋಪಗಳನ್ನು ಮಾಡಿದ್ರು, ಏನೇ ತಂತ್ರ ರಣತಂತ್ರಗಳನ್ನ ಹೆಣೆದ್ರು ಕೂಡ ರಾಜ್ಯದ ಜನತೆ ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಆದಂಗಾಗಿದೆ. ಸೊ ಇದೀಗ ಕಾಂಗ್ರೆಸ್ನ ನಾಯಕರುಗಳು ಅದೇ ವಿಚಾರವನ್ನ ಹೋದಲ್ಲಿ ಬಂದಲ್ಲಿ ಪ್ರಸ್ತಾಪಿಸೋದ್ರ ಮುಖಾಂತರವಾಗಿ ಬಿಜೆಪಿಗೆ ಟಕ್ಕರ್ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನೀವು ಏನೇ ಮಾಡಿದ್ರು ಜನ ನಮ್ಮ ಕೈ ಹಿಡಿದಿದ್ದಾರೆ, ಅಭಿವೃದ್ಧಿಗೆ ಮತ ಕೊಟ್ಟಿದ್ದಾರೆ, ಅಭಿವೃದ್ಧಿಯನ್ನ ಇಷ್ಟಪಟ್ಟಿದ್ದಾರೆ, ನಮ್ಮ ಆಡಳಿತವನ್ನ ಇಷ್ಟಪಟ್ಟಿದ್ದಾರೆ, ಅದಕ್ಕಾಗಿ ನಮ್ಮ ಪರವಾಗಿದ್ದಾರೆ, ಅದಕ್ಕಾಗಿಯೇ ಮೂರೂ ಕ್ಷೇತ್ರಗಳಲ್ಲೂ ನಮ್ಮನ್ನ ಗೆಲ್ಲಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಮುಖಾಂತರವಾಗಿ ಬಿಜೆಪಿ ನಾಯಕರು ಸೇರಿದಂತೆ ಜೆಡಿಎಸ್ನ ನಾಯಕರು ಮೈತ್ರಿ ನಾಯಕರಿಗೆ ಒಂದು ರೀತಿಯಾಗಿ ಮುಜುಗರ ಆಗುವಂತೆ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈ ಬಾರಿ ಸಾಕಷ್ಟು ಅಸ್ತ್ರಗಳು ಬಿಜೆಪಿಗೆ ಸಿಕ್ಕಿತ್ತು ಕಾಂಗ್ರೆಸ್ನ ವಿರುದ್ಧ, ಈ ಸರ್ಕಾರದ ವಿರುದ್ಧ. ಸೊ ಆ ಅಸ್ತ್ರಗಳನ್ನ ಪ್ರಯೋಗ ಮಾಡಿದಾಗ, ಪಾದಯಾತ್ರೆಗಳನ್ನ ಮಾಡಿದಾಗ, ಹಾಗಿದ್ರೆ ಈ ಬಾರಿ ಈ ಸರ್ಕಾರದ ವಿರುದ್ಧವಾದಂಥ ಅಲೆ ರಾಜ್ಯದಲ್ಲಿ ಇದೆಯಾ ಅನ್ನೋ ಪ್ರಶ್ನೆ ಉದ್ಭವಿಸಿತ್ತು. ಆದ್ರೆ ಈಗ ಉತ್ತರ ಸಿಕ್ಕಿರೋದು ಮೂರೂ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿರೋದು. ಇದನ್ನ ಯಾವ ರೀತಿಯಾಗಿ ಟಕ್ಕರ್ ಕೊಡೋದಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರುಗಳು?
ನೀತಿ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳ ಮಾಡಿದಂತಹ ಆರೋಪಕ್ಕೆ by election result ಉತ್ತರ ಕೊಟ್ಟಿದೆ ಅನ್ನೋದು ಸ್ಪಷ್ಟವಾಗಿದೆ. ಅಂದ್ರೆ ಒಂದು ಕಡೆ ವಿಪಕ್ಷಗಳ ಹೋರಾಟಕ್ಕೆ ಮೂರು ಕ್ಷೇತ್ರಗಳ ಚುನಾವಣೆ ಏನು ರಿಸಲ್ಟ್ ನಿಂದ ಆಡಳಿತ ಪಕ್ಷದ ನಾಯಕರು ಈಗ ಉತ್ತರ ಕೊಡೋದಕ್ಕೆ ಸಿದ್ಧವಾಗಿರುವಂತದ್ದು. ಒಂದು ಕಡೆ ಚನ್ನಪಟ್ಟಣ ಹಾಗೂ ಶಿಗ್ಗಾಂವ್ ಸಂಡೂರಿನಲ್ಲಿ ಆ ದಿಗ್ವಿಜಯ ಸಾಧಿಸಿದ ಬಳಿಕ ವಿಪಕ್ಷಗಳು ಮಾಡಿದಂತಹ ಆರೋಪಕ್ಕೆ ಆ ಟಕ್ಕರ್ ನೀಡೋದಕ್ಕೆ ಈಗ ರಾಜ್ಯ ಸರ್ಕಾರದ ನಾಯಕರು ಸೇರಿದಂತೆ ಇಡೀ ಕಾಂಗ್ರೆಸ್ ವಲಯ ಸಿದ್ಧವಾಗಿರುವಂತದ್ದು. ಆ ವಾಲ್ಮೀಕಿ ಹಗರಣದ ಬಳಿಕ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ವಿಪಕ್ಷಗಳು ಅಂದ್ರೆ ಬಿಜೆಪಿ ಜೆಡಿಎಸ್ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿ ಯಶಸ್ವಿಯಾಗಿದ್ರು. ಸಿಎಂ ರಾಜೀನಾಮೆಗೆ ಸಾಕಷ್ಟು ಒಂದು ಒತ್ತಡವನ್ನ ಹಾಕಿದ್ರು, ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿದ್ರು. ಅದನ್ನ ಹೊರತುಪಡಿಸಿದ್ರೆ ಈ ಬೈ ಎಲೆಕ್ಷನ್ ಸಮಯದಲ್ಲಿ ಎದ್ದಿದಂತ ವಿವಾದ ಅಂದ್ರೆ ಭೂ ಆ ವಿವಾದ, ವಕ್ಫ್ ವಕ್ಫ್ ವಿವಾದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟವನ್ನ ಬಿಜೆಪಿ ನಾಯಕರು ಮಾಡಿದ್ರು. ಆದ್ರೆ ಎಲ್ಲದಕ್ಕೂ ಕೂಡ ರಿಸಲ್ಟ್ ಉತ್ತರ ಕೊಟ್ಟುತ್ತೆ ಕೊಟ್ಟಿದೆ. ಜೊತೆಗೆ ಜನ ನಮ್ಮ ಪರ ಇದ್ದಾರೆ ಎಂಬ ವಿಚಾರವನ್ನ ಇಟ್ಕೊಂಡು ಮುಂದೆ ವಿಪಕ್ಷಗಳ ಆರೋಪಕ್ಕೆ ಉತ್ತರ ಕೊಡೋದಕ್ಕೆ ಸಿಎಂ siddaramaiah ನವರು ಸಿದ್ಧವಾಗಿರುವಂತದ್ದು. ಸದ್ಯ ಈಗ ಬೆಳಗಾವಿ ಅಧಿವೇಶನ, ಚಳಿಗಾವಿ ಚಳಿಗಾವಿ ಅಧಿವೇಶನಕ್ಕೆ ವಿಪಕ್ಷಗಳು ಸಾಕಷ್ಟು ಅಸ್ತ್ರಗಳನ್ನ ಇಟ್ಕೊಂಡು ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ವು. ಒಂದು ವಕ್ಫ್ ಭೂ ವಿವಾದ ಆಗ್ಬೋದು ಅಥವಾ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ವಾಲ್ಮೀಕಿ ಹಗರಣ ಹಾಗೂ ಏನು ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪಕ್ಕೆ ಆರೋಪವನ್ನ ಮಾಡಿದ್ರು ಕಾಂಗ್ರೆಸ್ ನಾಯಕರು. ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಆರೋಪ ಮಾಡಿದ್ರು, ಅದಕ್ಕೆ ಆ ಲೋಕಾಯುಕ್ತ ಕೂಡ ಕ್ಲೀನ್ ಚೀಟ್ ಕೊಟ್ಟಿರೋದು. ಈ ಎಲ್ಲಾ ವಿಚಾರಗಳನ್ನ ಇಟ್ಟುಕೊಂಡು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಈ ರಿಸಲ್ಟ್ ವಿಪಕ್ಷಗಳಿಗೆ ಒಂದ್ ರೀತಿ ಹಿನ್ನಡೆ ಆಗಿದೆ, ಆ ಆಡಳಿತ ಪಕ್ಷಕ್ಕೆ ಮೇಲುಗೈ ಸಾಧಿಸಿದೆ ಅನ್ನೋದು ಸ್ಪಷ್ಟವಾಗಿರುವಂತದ್ದು ನೀತಿ.
Okay okay thank you Swami ತಮ್ಮೆಲ್ಲ ಡೀಟೇಲ್ಸ್ಗಾಗಿ.